Darshan ಕೇಸ್ನ ನಾವು ಗಮನಿಸ್ತಾ ಬಂದರೆ ಇದೇನು ಇಷ್ಟೆಲ್ಲ ಒದ್ದಾಡಬೇಕಾಗತ್ತಾ? ಒಂದು ಹಾಸಿಗೆ, ದಿಂಬು, ಈ ಒಂದು ವಿಚಾರಕ್ಕೆ ಇಷ್ಟು ಒದ್ದಾಟ ಮಾಡಬೇಕಾಗತ್ತಾ ಅಂತ ಅನಿಸುತ್ತೆ. ಕೆಲವರು ಹೇಳ್ತಾರೆ ಅಷ್ಟು ಸಿಗಲ್ವಾ, ಏನು ಒಂದು ಜೈಲಲ್ಲಿ ಅಷ್ಟು ಕೊಡಲ್ವಾ, ಮಿನಿಮಮ್ ಅಲ್ವಾ ಅಂತ ಕೂಡ ಕೆಲವರು ಮಾತಾಡ್ತಾ ಇದ್ದಾರೆ. ಆದರೆ ದರ್ಶನ್ ಪರ ವಕೀಲರು ಪ್ರತಿ ಬಾರಿಯೂ ಕೂಡ ಇಲ್ಲ, ಕೊಡ್ತಾ ಇಲ್ಲ, ಈ ಥರ ಮಾಡ್ತಾರೆ, 20 ಅಡಿ ಜಾಗ ಇದೆ, 20 ಅಡಿ ಜಾಗದಲ್ಲಿ ವಾಕಿಂಗ್ ಮಾಡು ಅಂತಾರೆ, ಒಂದು ಹೆಚ್ಚುವರಿಯಾಗಿ ಹಾಸಿಗೆ ಕೊಡ್ತಾ ಇಲ್ಲ, ದಿಂಬು ಕೊಡ್ತಾ ಇಲ್ಲ ಅಂಥೇಳಿ ನಿರಂತರವಾಗಿ ಅವರು ಅರ್ಜಿಯನ್ನು ಹಾಕೊಳ್ತಾನೆ ಬರ್ತಾ ಇದ್ದಾರೆ. ಇವತ್ತು ದರ್ಶನ್ ಅರ್ಜಿ ಆದೇಶವನ್ನು ಸೆಷನ್ಸ್ ಕೋರ್ಟ್ ಕಾಯ್ದಿರಿಸಿದೆ. ಅಕ್ಟೋಬರ್ 9ಕ್ಕೆ ನಾವು ಆದೇಶ ಕೊಡ್ತೀವಪ್ಪ, ದರ್ಶನ್ಗೆ ಹೆಚ್ಚುವರಿಯಾಗಿ ದಿಂಬನ್ನು ಹಾಸಿಗೆಯನ್ನು ಕೊಡಬೇಕಾ ಕೊಡಬಾರ್ದಾ ಅಂತ ಹೇಳಿ ನಾವು ಹೇಳ್ತೀವಿ ಅಂತ ಕೋರ್ಟ್ ಹೇಳ್ತಾ ಇದೆ. ಇನ್ನು ಎರಡೂ ಕಡೆ ವಾದ ಮತ್ತು ಪ್ರತಿವಾದವನ್ನು ನ್ಯಾಯಾಧೀಶರು ಆಲಿಸಿದ್ರು. 57ನೇ ಸೆಷನ್ಸ್ ನ್ಯಾಯಾಲಯದಲ್ಲಿ ಪರಪ್ಪನಗ್ರಹಾರದಲ್ಲಿ ಆರೋಪಿ ದರ್ಶನ್ಗೆ ಈ ಮೂಲಕವಾಗಿ ಮಿನಿಮಮ್ ಬೇಸಿಕ್ ನೀಡ್ಸ್, ಮೂಲಭೂತ ಅವಶ್ಯಕತೆಗಳು, ಅದಕ್ಕೂ ಕೂಡ ಏನೂ ಸಿಗ್ತಾ ಇಲ್ಲ ಎನ್ನುವ ಧಾಟಿಯಲ್ಲಿ ಅವರ ಒಂದು ವಾದ ಇದೆ. ಇಲ್ಲಿ ಹಾಸಿಗೆ ದಿಂಬುಗೋಸ್ಕರನೇ ಪದೇ ಪದೇ ನೋಡಿ, ಒಂದು ಮನೆಗೂ ಸೆರೆಮನೆಗೂ ಎಷ್ಟು ವ್ಯತ್ಯಾಸಗಳಾಗ್ಬಿಡ್ತವೆ ಅಂತ ಹೇಳಿದ್ರೆ, ಇದರ ವ್ಯಾಲ್ಯೂ, ಸ್ವಾತಂತ್ರ್ಯದ ವ್ಯಾಲ್ಯೂ ಯಾವಾಗ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ನಾವು ಈ ರೀತಿಯಲ್ಲಿ ಯಾರೋ ಒಂದು ಸೆರೆಮನೆಗೆ ಹೋಗಿರ್ತಾರಲ್ಲ, ನಾಲ್ಕು ಗೋಡೆಗಳ ಮಧ್ಯೆ ಇರ್ತಾರಲ್ಲ, ಅವರಿಗೆ ಈ ಸ್ವಾತಂತ್ರ್ಯದ ಮಹತ್ವ ಆವಾಗ ಅರ್ಥ ಆಗುತ್ತೆ. ಭಾರತದ ಎಲ್ಲ ಜೈಲುಗಳು ಕೂಡ ಪನಿಷ್ಮೆಂಟ್ ಆಧಾರಿತ ಜೈಲುಗಳಲ್ಲ. ನಮ್ಮ ಭಾರತದ ಜೈಲಿನ ವ್ಯವಸ್ಥೆ, ಭಾರತದಲ್ಲಿ ಎಲ್ಲೇ ಜೈಲು ಮಾಡಿದರೂ ಕೂಡ ಶಿಕ್ಷೆ ಕೊಡುವ ಮನಸ್ಥಿತಿಯ ಕಾರಾಗೃಹಗಳು ನಮ್ಮಲ್ಲಿಲ್ಲ, ನಮ್ಮ ಕಾನೂನಲ್ಲೇ ಅದಿಲ್ಲ. ನಮ್ಮ ಇಡೀ ಭಾರತದ ಜೈಲಿನ ವ್ಯವಸ್ಥೆಯಲ್ಲಿರತಕ್ಕಂಥದ್ದು ಮನಃಪರಿವರ್ತನೆಯ ವ್ಯವಸ್ಥೆಯ ಜೈಲುಗಳು. ಒಬ್ಬ ಮನುಷ್ಯ ತಾನು ಮಾಡಿದಂಥ ತಪ್ಪಿನ ಅರಿವಾಗಲಿ, ಅವನು 5 ವರ್ಷ ಇರ್ತಾನೋ, 4 ವರ್ಷ ಇರ್ತಾನೋ, 15 ವರ್ಷ ಇರ್ತಾನೋ, ಅವನಿಗೆ ಅರಿವಾಗಿ ಅವನು ಒಳ್ಳೆಯ ನಾಗರಿಕನಾಗಿ ಆಚೆ ಬರಲಿ ಅಲ್ಲಿಂದ ಅಂಥೇಳಿ ಭಾರತದ ಎಂಟೈರ್ ಈ ಜೈಲ್ ಸಿಸ್ಟಮ್ ಇದೆಯಲ್ಲ, ಇದು ರಚನೆ ಆಗಿರೋದೇ ಈ ರೀತಿಯಲ್ಲಿ. ಇದರ ಮಧ್ಯದಲ್ಲಿ ನಾನು ಹೊರಗಿದ್ದಂಗೆ ಒಳಗಡೆ ಇರ್ತೀನಿ ಎನ್ನುವ ತೀವ್ರ ಸ್ವರೂಪದ ವಾದ ಕೂಡ ಕೆಲವೊಮ್ಮೆ ತಪ್ಪಾಗುತ್ತೆ. ಎಲ್ಲ ಹೊರಗಿದ್ದಂಗೆ ನೀನು ಇಲ್ಲಿದ್ದರೆ ಮನಃಪರಿವರ್ತನೆ ಹೆಂಗಾಗತ್ತೆ ನಿನಗೆ? ಇನ್ನು ವ್ಯಾಲ್ಯೂನೇ ಗೊತ್ತಾಗಲ್ವಲ್ಲ, ವ್ಯಾಲ್ಯೂ ಗೊತ್ತಾಗೋದೇ ಇಲ್ವಲ್ಲ. ಆಚೆ ಇದ್ದಂಗೆ ನನಗೆಲ್ಲ ಬೇಕು, ಅದೇ ಥರ ಊಟ ಬೇಕು, ತಿಂಡಿ ಬೇಕು, ಹಾಸಿಗೆ ಬೇಕು, ಮಂಚ ಬೇಕು, ದಿಂಬು ಬೇಕು ಅಂತ ಯಾರಾದರೂ ಒಬ್ಬರು ಕೇಳಿದಾಗ ಆ ಥರ ಕೊಡೋಕ್ಕಾಗಲ್ಲ ಅಂತ ಜೈಲಿನ ಮ್ಯಾನ್ಯುಯಲ್ ಪ್ರಕಾರವಾಗಿ ಹಾಸಿಗೆ ಮೇಲೆ ಮಲಗ್ತಿರ್ತಕ್ಕಂಥ ಮನುಷ್ಯ ಚಾಪೆ ಮೇಲೆ ಬಂದ ಅಂತ ಅಂದ್ಕೊಳ್ಳಿ, ಕಲ್ಲು ಬೆಂಚಿನ ಮೇಲೆ ಬಂದ, ಕಲ್ಲು ಹಾಸಿನ ಮೇಲೆ ಬಂದ, ವ್ಯತ್ಯಾಸ ಎಷ್ಟೊಂದಿರುತ್ತೆ ನೋಡಿ. ಆಗ ಓ ಆ ಥರ ಇದ್ನಲ್ಲಪ್ಪ ನಾನು ಯಾಕೆ ಈ ಥರ ಮಾಡಿಕೊಂಡೆ ಲೈಫ್ನ ಅಂತೇಳಿ, ಇವೆಲ್ಲ ಒಂದು ರೀತಿ ಮನಃಪರಿವರ್ತನೆಯ ಸಾಧನಗಳು ಅಂಥೇಳಿ ಅದು ಡೈರೆಕ್ಟ್ಲಿ ಹಾಗೆ ಮಾಡಿದ್ದಾರೋ ಇಂಡೈರೆಕ್ಟ್ಲಿ ಮಾಡಿದ್ದಾರೋ, ಸರ್ಕಾರದ ಖರ್ಚು ವೆಚ್ಚಗಳಲ್ಲಿ ಇಷ್ಟು ಮಾತ್ರ ಮಾಡೋಕ್ಕೆ ಸಾಧ್ಯ ಅಂತ ಮಾಡಿದ್ರೆ ಬೇರೆ ವಿಚಾರ. ಆದರೆ ಒಂದಷ್ಟು ಪರಿವರ್ತನೆಗಂತೂ ಅಲ್ಲಿ ಅವಕಾಶ ಇದ್ದೇ ಇರುತ್ತೆ. ಎಂದಿನಂತೆ ಜೀವನ ಇರಲ್ಲ ರೀ. ಆಚೆ ಇದ್ದಾಗ ಏನೇನು ಜೀವನ ಇತ್ತಲ್ಲ, ಬೇಕಾದಾಗ ಕಾಫಿ, ಟೀ, ಸಿಗರೇಟ್ ಸೇದೋರು ಸಿಗರೇಟು, ಇನ್ಯಾವುದೋ ಡ್ರಿಂಕ್ಸು, ಬೇಕಾದ ರೀತಿಯಲ್ಲಿ ಊಟ, ಬೇಕಾದ ಕಡೆ ಓಡಾಟ, ಕಾರು, ಲಕ್ಸುರಿ ಲೈಫು, ಆಳು ಕಾಳುಗಳು ಎಲ್ಲ ಇರಬಹುದು ಆಚೆಗೆ. ಒಳಗಡೆ ಹೋದಾಗ ತದ್ವಿರುದ್ಧ ಏನಂದರೆ ಮನ ಪರಿವರ್ತನೆ, ಇಂಥದ್ದು ಹಾಳು ಮಾಡ್ಕೊಂಬಿಟ್ನಲ್ಲ ನಾನು, ಇಷ್ಟು ಚೆನ್ನಾಗಿದ್ದಂಥ ಜೀವನವನ್ನು ಈ ಥರ ಮಾಡ್ಕೊಂಬಿಟ್ನಲ್ಲ, ಒಂದು ಕ್ಷಣ ಕೋಪದ ಕೈಗೆ ಬುದ್ಧಿಯನ್ನು ಕೊಟ್ಟುಬಿಟ್ಟು ಯಾರಿಗೋ ಹೊಡೆದ್ಬಿಟ್ಟೆ ನಾನು, ಹೆಂಡ್ತಿನ ಸಾಯಿಸ್ಬಿಟ್ಟೆ, ವರದಕ್ಷಿಣೆ ಕಿರುಕುಳ ಕೊಟ್ಟುಬಿಟ್ಟೆ, ಯಾರಿಗೋ ಟಾರ್ಚರ್ ಮಾಡಿದೆ, ಯಾರನ್ನೋ ಕೊಂದೇ ಬಿಟ್ಟೆ ನಾನು, ಯಾರಿಗೋ ಹಾಫ್ ಮರ್ಡ್ರ್ ಮಾಡಿಬಿಟ್ಟೆ, ಆ ಮೂಮೆಂಟಲ್ಲಿ ನಾನು ಕಂಟ್ರೋಲ್ ಮಾಡ್ಕೊಂಬಿಟ್ಟಿದ್ದೆ ನನ್ನ ಮನಸ್ಸನ್ನು, ಇಷ್ಟ ಆಗ್ತಿರ್ಲಿಲ್ವಲ್ಲ ಅಂತ ಅನ್ನಿಸಿ ಅಲ್ಲಿಂದ ಆಚೆಗೆ ಎಂಥ ಬಂಗಾರದಂಥ ಲೈಫನ್ನು ನಾನು ಹಾಳು ಮಾಡಿಕೊಂಡೆ ಎನ್ನುವುದರಿಂದ ಆಚೆಗೆ ಆ ವ್ಯಕ್ತಿಯಲ್ಲಿ ಮನಃಪರಿವರ್ತನೆ ಸ್ಟಾರ್ಟ್ ಆಗುತ್ತೆ. ದರ್ಶನ್ ಕೇಸಲ್ಲಿ ತೀರಾ ಎಕ್ಸ್ಟ್ರಾರ್ಡಿನರಿಯಾಗಿ ದರ್ಶನ್ ಏನೋ ಇಲ್ಲಿ ಕೇಳಿದ್ದಾರೆ ಅಂತ ಅನ್ನಿಸ್ತಾ ಇಲ್ಲ. ಆದರೆ ಜೈಲಿನ ರೂಲ್ ಇರುತ್ತಲ್ಲ, ಆ ರೂಲಿಂದ ಆಚೆ ಅವರು ಕೊಡೋಕ್ಕೆ ಬರಲ್ವಲ್ಲ, ಹಾಗಾಗಿ ಈ ವಾದ ಪ್ರತಿವಾದಗಳು ಇಲ್ಲಿ ನಡೀತಾ ಇದೆ ಅಂತ. ಜೈಲು ಅಧಿಕಾರಿಗಳ ವಿರುದ್ಧನೇ ಕೋರ್ಟ್ಗೆ ಮೊರೆ ಹೋಗಿರೋದು, ಒಂದು ನಡೆದಾಡೋಕ್ಕೆ ವ್ಯವಸ್ಥೆ ಮಾಡ್ತಾ ಇಲ್ಲ ಇಲ್ಲಿ, ನಾನು ಸ್ವಲ್ಪ ವಾಕ್ ಮಾಡ್ಬೇಕು ಸ್ವಾಮಿ, ನಂದು ಆರೋಗ್ಯ ನೋಡ್ಕೋಬೇಕಲ್ವ ನಾನು ಅಂತ ಹೇಳಿ ನೇರವಾಗಿ ಜಡ್ಜ್ ಬಳಿನೇ ಅಳಲು ತೋಡ್ಕೊಂಡಿದ್ದು. ಕೈಯೆಲ್ಲ ಫಂಗಸ್ ಆಗ್ತಿದೆ ಸ್ವಾಮಿ, ನನಗೆ ಬಿಸಿಲೇ ಬೀಳ್ತಿಲ್ಲ ಅಂತ ಕೂಡ ಹಿಂದಿನ ಬಾರಿ ಹೇಳಿದ್ದದ್ದು. ಕ್ವಾರಂಟೈನ್ ಸೆಲ್ಲನ್ನು ಬಿಟ್ಟುಬಿಟ್ಟು ಬೇರೆ ಬ್ಯಾರಕ್ಕೂ ಕೂಡ ಶಿಫ್ಟ್ ಮಾಡಿಬಿಡಿ ನನ್ನನ್ನು, ಒಂದು ತಿಂಗಳಾಗಿದೆ ನಾನು ಕ್ವಾರಂಟೈನ್ ಸೆಲ್ಲಲ್ಲೇ ಇದ್ದೀನಿ ಅಂತ ಇವತ್ತು ಮತ್ತೆ ಅರ್ಜಿಯನ್ನು ಹಾಕೊಂಡಿರೋದು. ಇದ್ರ ವಿಚಾರಣೆ ಕೂಡ ಆಯ್ತು ಇವತ್ತು, ಆದೇಶವನ್ನು ಕಾಯ್ದಿರಿಸಿದೆ. ದರ್ಶನ್ ಪರ ವಕೀಲ SPP ಮಧ್ಯದಲ್ಲಿ ತುಂಬ ವಾದ ಕಾವೇರಿತ್ತು. ದರ್ಶನ್ ಪರ ವಕೀಲರು ಬಿಡ್ತಾ ಇಲ್ಲ, SPPನೂ ಬಿಡ್ತಾ ಇಲ್ಲ. ಪಲ್ಲಂಗ ಕೇಳಿಬಿಟ್ಟ ಕೊಡೋಕ್ಕಾಗತ್ತಾ? ದರ್ಶನ್ ಏನೋ ಕೇಳ್ತಾರಪ್ಪ, ಪಲ್ಲಂಗ ಕೊಡಿ, ಅದು ಕೊಡಿ, ಇದು ಕೊಡಿ ಅಂತ ಕೊಟ್ಬಿಡೋಕ್ಕಾಗತ್ತಾ? SPP ವಾದ ಇದು. ಚಿನ್ನದ ಮಂಚ ಕೇಳಿಲ್ಲ ನಾವೇನಿಲ್ಲಿ, ಬಂಗಾರದ ಮಂಚ ಕೊಟ್ಬಿಡಿ ಅಂತ ನಾವೇನು ಕೇಳಿಲ್ಲ, ದರ್ಶನ್ ಪರ ವಕೀಲರು ವಾದ. ಇಂಗ್ಲೀಷ್ ಬರಲ್ಲ ಅನಿಸುತ್ತೆ, ಇಂಗ್ಲೀಷ್ ಬರಲ್ಲ ಅನಿಸುತ್ತೆ ಅಂತ ದರ್ಶನ್ ಪರ ವಕೀಲರು ವಾದ. ಕೋರ್ಟ್ ಘನತೆಗೆ ತಕ್ಕಂತೆ ವಾದಿಸಿ, ಕೋರ್ಟ್ನಲ್ಲಿ ಘನತೆ ಇರುತ್ತೆ ಒಂದು ಕೋರ್ಟ್ ಹಾಲ್ನಲ್ಲಿ, ಆ ಘನತೆ ಕಾಪಾಡಿಕೊಳ್ಳುವಂತೆ ವಾದಿಸಬೇಕು ಅಂತ SPP ಹೇಳ್ತಾರೆ, ಆಕ್ಷೇಪ ಎತ್ತಾರೆ ಅದಕ್ಕೆ. ಜೈಲು ಅಧಿಕಾರಿಗಳಿಗೆ ಆರೋಪಿಯ ರಕ್ಷಣೆಯ ಹೊಣೆ ಇದೆ. ಒಬ್ಬ ಆರೋಪಿ ಬಂದ ತಕ್ಷಣ ಹೇಗೆ ಬೇಕೋ ಅವನನ್ನು ನಡೆಸ್ಕೊಳ್ಳೋಕ್ಕೆ, ಅವನ ಆರೋಗ್ಯ ಹಾಳು ಮಾಡೋಕ್ಕೆ, ಅವನ ಮಾನಸಿಕ ಹಿಂಸೆ ಕೊಡೋಕ್ಕೆ ಇದೆಲ್ಲ ಮಾಡೋಕ್ಕೆ ಬರಲ್ಲ ಜೈಲು ಅಧಿಕಾರಿಗಳು ಕೂಡ ಅಂತ ಒಂದು ವಾದ. ಅದನ್ನು ಇವರು ಪರಿಗಣಿಸಬೇಕಲ್ವಾ? ಕಾನೂನು ಸುವ್ಯವಸ್ಥೆ ವಿಚಾರದಲ್ಲಿ ಮಧ್ಯಪ್ರವೇಶ ಮಾಡಲ್ಲ, ಕಾನೂನು ಸುವ್ಯವಸ್ಥೆ ಕಾಪಾಡೋದು ಪೊಲೀಸರ ಹೊಣೆ, ಎಲ್ಲ ಗಮನದಲ್ಲಿಟ್ಕೊಂಡು ಕ್ರಮ ತೆಗೆದುಕೊಳ್ಳಬಹುದು. ಈ ರೀತಿಯ ಕೂಡ ಒಂದಷ್ಟು ವಾದಗಳು ನಡೀತವೆ. ಇನ್ನು ದರ್ಶನ್ ಪರ ಸುನಿಲ್ ವಾದ, ಜೈಲು ಅಧಿಕಾರಿಗಳಿಗೆ ಕೋರ್ಟ್ ಏನು ಹೇಳಿದೆ ಅಂತಲೇ ಅರ್ಥ ಆಗ್ತಿಲ್ಲ ಸ್ವಾಮಿ, ಅವ್ರಿಗೆ ಇಂಗ್ಲೀಷೇ ಬರಲ್ಲ, ಇವ್ರಿಗೆ ಗೊತ್ತೇ ಆಗ್ತಿಲ್ಲ ಇವ್ರಿಗೆ ಏನು ಅರ್ಥ, ಅವ್ರಿಗೇನು ನ್ಯಾಯಾಧೀಶರು ಆದೇಶ ಮಾಡಿದ್ದಾರೆ ಅಂತ. ಅಧಿಕಾರಿಗಳಿಗೆ ಇಂಗ್ಲೀಷ್ ಬರಲ್ಲ ಅಂತ ಕಾಣುತ್ತೆ. ಚಿನ್ನದ ಮಂಚ ಕೇಳಿಲ್ಲ ಇಲ್ಲಿ, ಚೊಂಬು ಲೋಟ ಚಾಪೆ ಕೊಟ್ಟಿದ್ದಾರೆ, ಬ್ಯಾರಕ್ ಒಳಗಡೆ ಮಾತ್ರ ಅರ್ಧ ಗಂಟೆ ಓಡಾಡೋಕ್ಕೆ ಬಿಟ್ಟಿದ್ದಾರೆ ಇವರು, ಹೊರಗೆ ಓಡಾಡೋಕ್ಕೆ ಬಿಡ್ತಾ ಇಲ್ಲ. ಜೈಲಲ್ಲಿ ದರ್ಶನ್ಗೆ ಪ್ರತ್ಯೇಕ ರಿಜಿಸ್ಟರ್ ಇಟ್ಟುಬಿಟ್ಟಿದ್ದಾರೆ, ಬೇರೆ ಯಾರಿಗೂ ಕ್ವಾರಂಟೈನ್ ಸೆಲ್ನಲ್ಲಿ ಈ ರೀತಿ ಇಟ್ಟಿಲ್ಲ. ಸೆಲೆಬ್ರಿಟಿ ರಕ್ಷಣೆಗೆ ಕ್ರಮ ಅಂತೆಲ್ಲ ಹೇಳ್ತಾ ಇದ್ದಾರೆ, ಆದರೆ ಉಗ್ರರಿಗಿರ್ತಕ್ಕಂಥ ಸೆಲ್ಲಲ್ಲಿ ಇಟ್ಟುಬಿಟ್ಟಿದ್ದಾರೆ ಇವ್ರನ್ನ. ಟೆರರಿಸ್ಟ್ಗಳನ್ನೆಲ್ಲಿ ಇಡ್ತಾರಲ್ಲ ಸ್ವಾಮಿ, ಅಲ್ಲೇ ದರ್ಶನ್ ಇಟ್ಟಿರೋದು.
ಯಾರಿಗೂ ಇಡ್ದ ರಿಜಿಸ್ಟರನ್ನು ದರ್ಶನ್ಗೆ ಮಾತ್ರ ಇಟ್ಟಿದ್ದಾರೆ. ಯಾಕಿದೆಲ್ಲ? ಕೇಂದ್ರ ಸರ್ಕಾರದ ಜೈಲು ಕೈಪಿಡಿಯನ್ನು ಪಾಲಿಸ್ತಾ ಇಲ್ಲ. ಒಳ್ಳೆಯ ಆಹಾರ, ಹಾಸಿಗೆ, ನೀರು, ಗಾಳಿಗೆ ಅವಕಾಶ ಇರಬೇಕು. ಮನುಷ್ಯನ ಮೂಲಭೂತ ಅವಶ್ಯಕತೆ ಅದು. ಜೈಲಿನ ಹೊರಜಗತ್ತಿನ ಸಂಪರ್ಕವೂ ಖೈದಿಗಳಿಗೆ ಇರಬೇಕು. ಈ ಮಾರ್ಗಸೂಚಿಗಳನ್ನು ಅಧಿಕಾರಿಗಳು ಫಾಲೋ ಮಾಡ್ತಿಲ್ಲ ಅಂತ. ರೇಪಿಸ್ಟ್ ಉಮೇಶ್ ರೆಡ್ಡಿ ಇದ್ದಾನಲ್ಲ ಸ್ವಾಮಿ, ಅವನಿಗೆ ಕಲರ್ ಟಿವಿ ಕೊಟ್ಟಿದ್ದಾರೆ ಜೈಲಲ್ಲಿ. ರೇಪಿಸ್ಟ್ ಉಮೇಶ್ ರೆಡ್ಡಿ ಅವನಿಗೆ ಕಲರ್ ಟಿವಿ ಕೊಟ್ಟಿದ್ದಾರೆ, ನೋಡ್ಕೊಂಡು ಆರಾಮಾಗಿರಪ್ಪ ಅಂತ. ಆದರೆ ದರ್ಶನ್ಗೆ ಒಂದು ಫೆಸಿಲಿಟಿ ಸರಿಯಾಗಿ ಕೊಡ್ತಾ ಇಲ್ಲ. ಏನೂ ಕೊಡದಿದ್ರೂ ಪರವಾಗಿಲ್ಲ, ಏನಾಗುತ್ತೋ ಆಗಲಿ, ಟ್ರಯಲ್ ನಡೆದು ಬಿಡುಗಡೆ ಆಗ್ತಾರೆ ಅಂತ ಹೇಳಿ ನಂಬ್ಕೊಂಡಿದ್ದೀವಿ ನಾವು. ಇಡೀ ದೇಶದಲ್ಲಿ ಪಾಲನೆ ಆಗದೇ ಇರುವುದು ದರ್ಶನ್ಗೆ ಫಾಲೋ ಮಾಡ್ತಾ ಇದ್ದಾರೆ. ಇಲ್ಲಿ ನಿಯಮದಲ್ಲೇ ಕ್ವಾರಂಟೈನ್ ಪದ ಇದ್ದರೆ ಅರ್ಜಿ ವಾಪಸ್ ಪಡ್ಕೊಂಡ್ಬಿಡ್ತೀನಿ. ರೂಲಲ್ಲೇ ಇಂಥವನ್ನ ಕ್ವಾರಂಟೈನಲ್ಲೇ ಇಡಬೇಕು ಅಂತ ಏನಾದರೂ ಇದ್ದುಬಿಟ್ರೆ ನನಗೆ ಹಾಕಿದ್ದೇನಲ್ಲ ಸ್ವಾಮಿ ಅರ್ಜಿ ವಾಪಸ್ ತಗೋತೀನಿ ನಾನು. ಜೈಲಲ್ಲಿ ಇದ್ದಾಗ ಅಪರಾಧ ಎಸಗಿದ್ರೆ ಕ್ವಾರಂಟೈನಲ್ಲಿ ಇಡಬಹುದು. ಜೈಲಿಗೆ ಹೋದರು, ಗಲಾಟೆ ಮಾಡ್ಕೊಂಬಿಟ್ರು, ಯಾರಿಗೋ ಹೊಡೆದ್ರು ಬಡಿದ್ರು, ರಫ್ ಬಿಹೇವಿಯರ್ ಇತ್ತು, ದುರ್ವರ್ತನೆ ತೋರಿಸ್ತಾ ಇದ್ದರು, ಆ ಥರ ಇದ್ದ ಕ್ವಾರಂಟೈನಲ್ಲಿ ಹಾಕ್ತಾರೆ, ಹಾಕಲಿ, ಬೇಜಾರಿಲ್ಲ. ಆ ಥರದ್ದೇನು ಮಾಡೇ ಇಲ್ವಲ್ಲ. ಕೇವಲ 2 ತಿಂಗಳಷ್ಟೇ ಪ್ರತ್ಯೇಕವಾಗಿಡ್ಬೋದು ಸ್ವಾಮಿ. ಆಗಲೂ ಪುಂಡ ಇದ್ದಾನೆ ಇವನು, ತೀಟೆ ಇದ್ದಾನೆ, ಚೇಷ್ಟೆ ಮಾಡ್ತಾನೆ, ಗಲಾಟೆ ಮಾಡ್ತಾನೆ, ರೌಡಿಸಮ್ ಮಾಡ್ತಾ ಇದ್ದಾನೆ ಜೈಲು ಒಳಗಡೆ ಅಂತ ಬಂದಾಗ ಅಂಥವನಿಗೂ ಕೂಡ 2 ತಿಂಗಳು ಮಾತ್ರ ಇಡಬಹುದು ಪ್ರತ್ಯೇಕವಾಗಿ. ಸಿಗರೇಟ್ ಸೇದ್ಕೊಂಡು ಕಾಫಿ ಕುಡಿದ್ರೂ 2 ತಿಂಗಳು ಮಾತ್ರ ಇಡಬಹುದು. ದರ್ಶನ್ರನ್ನು ಬೇರೆ ಬ್ಯಾರಕ್ಕೆ ವರ್ಗಾವಣೆ ಮಾಡೋದಕ್ಕೇ ಹೆದರ್ಕೊಳ್ತಾ ಇದ್ದಾರೆ. ಫೋಟೋ ಲೀಕ್ ಆಗಿಬಿಟ್ರೆ ಅವರು ಕುತ್ತು ಅಂತ ಹೆದರಿಕೆ. ಬೇರೆ VVIP ಖೈದಿಗಳನ್ನು ಕ್ವಾರಂಟೈನ್ ಸೆಲ್ನಿಂದ ಶಿಫ್ಟ್ ಮಾಡಿದ್ದಾರೆ. 2 ದಿನಗಳಲ್ಲೇ ಕ್ವಾರಂಟೈನ್ ಸೆಲ್ನಿಂದ ವರ್ಗಾಯಿಸಿಬಿಟ್ಟಿದ್ದಾರೆ. ಇನ್ನು SPP ಅವರು ವಾದವನ್ನು ಮಾಡ್ತಾರೆ, ಪ್ರಸನ್ನಕುಮಾರ್ ಅವರು. ಸ್ವಾಮಿ, ಜೈಲು ಕೈಪಿಡಿ ಏನಿದೆಯೋ ಅದೇ ಥರ ಕ್ರಮ ತೆಗೆದುಕೊಂಡಿದ್ದಾರೆ. ಇಲ್ಲಿ ಟೆಲಿಫೋನ್, ವಿಡಿಯೋ ಕಾನ್ಫರೆನ್ಸ್ನ ವ್ಯವಸ್ಥೆ ಮಾಡಲಾಗಿದೆ. ಇವರಿಗೆ ಫೋನ್ ಯೂಸ್ ಮಾಡಬಹುದು ಅವರು. ವಿಡಿಯೋ ಕಾನ್ಫರೆನ್ಸ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಬೆಡ್ಶೀಟ್ ಕೊಟ್ಟಿದ್ದಾರೆ, ಚೊಂಬು ಕೊಟ್ಟಿದ್ದಾರೆ, ತಟ್ಟೆ ಕೊಡಲಾಗಿದೆ. ಹೆಚ್ಚುವರಿಯಾಗಿ ಅಡಿಷ್ನಲ್ ಬೆಡ್ ಅವಕಾಶನಿಲ್ಲ. ಓಡಾಡೋಕ್ಕೆ ಅವಕಾಶ ಕೇಳಿದ್ರು, ಓಡಾಡಪ್ಪ ಅಂತ ಕೊಟ್ಟಿದ್ದೀವಿ ಅವಕಾಶವನ್ನು. ಎಷ್ಟು ಜಾಗ ಇದೆಯೋ ಅಲ್ಲಿ ಅವಕಾಶ ಕೊಟ್ಟಿದ್ದಾರೆ. ಕ್ವಾರಂಟೈನ್ ಸೆಲ್ನಲ್ಲಿ ಇಡೋಕ್ಕೆ ಅವಕಾಶ ಇದೆ. ನಿಯಮದಲ್ಲಿ ಕ್ವಾರಂಟೈನ್ ಪದ 11 ಕಡೆ ಇದೆ, ತೋರಿಸ್ತೀನಿ ನಾನು. ಕ್ವಾರಂಟೈನ್ ಶಬ್ದ ಇದ್ಬಿಟ್ರೇ ಅರ್ಜಿ ವಾಪಸ್ ತಗೋತೀನಿ ಅಂತ ದರ್ಶನ್ ಕಡೆಯವರ ವಾದ. ಶಬ್ದ ಬಳಸ್ಬಿಟ್ಟಿದ್ರೆ ಅಲ್ಲಿ ಅರ್ಜಿ ನಾನು ವಾಪಸ್ ತಗೋತೀನಿ ಅಂತ. ಒಂದು ಕಡೆ ಅಲ್ಲ, 11 ಕಡೆಗಳಲ್ಲಿ ಪದ ಇದೆ, ನಾನು ತೋರಿಸ್ತೀನಿ. ಜೈಲಿನ ಆಡಳಿತಕ್ಕೆ ಅನುಕೂಲವಾಗುವಂತೆ ಖೈದಿಗೆ ಸೆಲ್ ವ್ಯವಸ್ಥೆ ಮಾಡಿರೋದು. ದರ್ಶನ್ ವಿಚಾರಣಾಧೀನ ಖೈದಿ ಜೈಲಲ್ಲಿ ಎಲ್ಲಿ ಬೇಕಾದರೂ ಇಡಬಹುದು. ಕ್ವಾರಂಟೈನ್ ಸೆಲ್ ಕೂಡ ಜೈಲಿನ ಒಂದು ಭಾಗವೇ. ಖೈದಿಗಳಿಗಿರುವ ಭದ್ರತಾ ರಿಸ್ಕ್ಗಳನ್ನು ಗಮನಿಸಿಕೊಂಡು ಇಂಥ ಸೆಲ್ ಕೊಟ್ಟಿದ್ದಾರೆ. ಹಿಂದೆ ಜೈಲಲ್ಲಿದ್ದಾಗ ಸೌಲಭ್ಯಗಳ ದುರುಪಯೋಗ ಮಾಡ್ಕೊಂಡಿದ್ದಾರಲ್ಲ ಈ ವ್ಯಕ್ತಿ, ಅವಾಗೇನು ಸಿಗರೇಟ್ ಸೇದಿರೋದೇನು, ಕಾಫಿ ಮಗ್ಗೇನು, ಆಚೆ ಲಾನ್ ಏನು, ವಿಡಿಯೋ ಕಾಲ್ ಏನು, ಎಲ್ಲ ದುರುಪಯೋಗ ಮಾಡ್ಕೊಂಡ್ಬಿಟ್ಟಿದ್ದಾರಲ್ಲ ಸ್ವಾಮಿ. ಅದೇ ಕಾರಣಕ್ಕೆ ಪ್ರತ್ಯೇಕವಾಗಿ ಸೆಲ್ ಇಟ್ಟಿರೋದು. ಫೀಲ್ ಆಗಬೇಕಲ್ಲ ಅಂತ ತಾತ್ಪರ್ಯ. ಅದನ್ನು ಹೇಳಿಲ್ಲ SPP ಅವರು. ಫೀಲ್ ಆಗಬೇಕಲ್ಲ, ಜೈಲ್ ಅಂದರೆ ಏನು ಒಬ್ಬ ಮನುಷ್ಯನಿಗೆ ಫೀಲ್ ಆಗಬೇಕಲ್ಲ. ಎಲ್ಲ ಐಷಾರಾಮಿ ಜೀವನ, ವಿಡಿಯೋ ಕಾಲ್ ಮಾಡ್ಕೊಂಡು, ಫೋನ್ ಮಾಡಿಕೊಂಡು, ಕಾಫಿ ಮಗ್ಗಲ್ಲಿ ಕಾಫಿ ಕುಡ್ಕೊಂಡು, ಲಾನ್ಗಳಲ್ಲಿ ಕೂತ್ಕೊಂಡು, ಹರಟೆ ಹೊಡ್ಕೊಂಡು, ಆರಾಮಾಗಿ ಜಾಲಿ ಮೋಡಲ್ಲಿ ಇದ್ದುಬಿಟ್ರೆ ಮನುಷ್ಯನಿಗೆ ಯಾವ ಪಶ್ಚಾತ್ತಾಪ ಆಗಲಿ ಪ್ರಾಯಶ್ಚಿತ್ತ ಆಗಲಿ ಆಗೋದೇ ಇಲ್ಲ ಅಂತ ತಾತ್ಪರ್ಯ. ಸೊ ಜೈಲು ಅಧಿಕಾರಿಗಳಿಗೆ ನಿಯಮದಲ್ಲಿ ಏನು ಅವಕಾಶ ಇದೆಯೋ ಅದನ್ನೇ ಮಾಡಿದ್ದಾರೆ. ಹಿಂದೆ ಕೊಟ್ಟಿದ್ದ ಸೌಲಭ್ಯಗಳನ್ನು ಈ ವ್ಯಕ್ತಿ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತ SPP ವಾದ ಕೂಡ ಇತ್ತು.